ಯಾಕಂದ್ರೆ ನಾವು ದೇವ್ರು ನೋಡಿ ಅಲ್ರಿ ಮೇಡಮ್, ದೇವ್ರು ಹೆಂಗದನಂತ ಯಾರು ನೋಡ್ರಿ?
ಮನುವಾದಿನೂ ಅಲ್ಲ, ಆ ಒಬ್ಬ ಕೋಮುವಾದಿ ಇದ್ದಂತ ಅಮಿತ್ ಶಾ ಅವರು.
ಯಾರಾದ್ರೂ ಉನ್ನತ ವರ್ಗದವ್ರು ಹೋರಾಟ ಮಾಡಾಕ್ತಾರೆ, ನೀವು ನೋಡಾಕ್ತೀರಿ? ಯಾರು ನೋಡಾಕ್ತಿಲ್ಲ. ಉನ್ನತ ವರ್ಗದವ್ರು ಯಾವತ್ತೂ ಹೋರಾಟ ಮಾಡೋದೇ ಇಲ್ಲ. ಯಾಕಂದ್ರೆ ಶೋಷಣೆ ಆಗಿರೋದು ನಮಗ, ಹಿಂದುಳಿದಂತವ್ರಿಗೆ. ಆದ್ರಿಂದ ನಾವು ಅಷ್ಟೇ ಹೋರಾಟ ಮಾಡಾಕತ್ತೀವಿ.
ದೇವರೇ ನನಗ ಗೃಹ ಮಂತ್ರಿ ಮಾಡು, ದೇವರೇ ನನಗ ಪ್ರೈಮ್ ಮಿನಿಸ್ಟರ್ ಮಾಡತ್ ಕೇಳ್ಕೊಳ್ಳಿ. ಅಟ್ ದೇವ್ರ ಬಗ್ಗೆ ನಂಬಿಕೆ ಇದ್ದರೆ ಅಮಿತ್ ಶಾ ಅವ್ರು ದೇವ್ರಿಗೆ ಕೇಳಿ ಅವ್ರ ಪ್ರೈಮ್ ಮಿನಿಸ್ಟರ್ ಅಲ್ಲಿ ನಾವು ಬೇಡ ಅನ್ನಲ್ಲ.
ನಾವ್ ಅಲ್ಲ ಜೀಸಸ್, ರಾಮ, ಕೃಷ್ಣ ಇವ್ರನ್ನ ಯಾರು ನಂಬಂಗಿಲ್ಲ. ನಾವಿವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ. ನಾವು ಸಮಾಜದಲ್ಲಿ ಇವತ್ತು ಒಂದು ತನ್ನ ತಿಂತ ಇದೀವಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಆದ್ರಿಂದ ನಾನು ಅಂಬೇಡ್ಕರ್ ನನ್ನ ದೇವರು.
ಅಲ್ಲಿ ಯಾವ ದೇವರು ನಮ್ಮನ್ನು ಎಜುಕೇಶನ್ ಕೊಟ್ಟಿಲ್ಲ, ಯಾವ ದೇವರು ನಮಗೆ ಅನ್ನ ಕೊಟ್ಟಿಲ್ಲ, ಯಾವ ದೇವರನ್ನು ನಮಗೆ ಬಟ್ಟೆ ಕೊಟ್ಟಿಲ್ಲ.
ಕಿತ್ತೆಸೆಯುತ್ತೆ, ಅವ್ರು ಒದ್ದು ಓಡಿಸುತ್ತೆ ಅನ್ನೋದನ್ನ ಅವರು ತಮ್ಮಲ್ಲಿಗೆ ಎಚ್ಚರಿಕೆಯಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನ.
ಧಿಕ್ಕಾರ ಧಿಕ್ಕಾರ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ನೋಡ್ರಿ, ಅಮಿತ್ ಶಾ ಅವರು ಮೊನ್ನೆ ಸಚಿವ ಸಂಪುಟದಲ್ಲಿ ಹೇಳಿದ್ರು ಏನಂತ, ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಬೇಡ್ರಿ, ಅಂಬೇಡ್ಕರ್ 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 ಅಂತ ಹೇಳೋದ್ರಿಂದ ನೀವು ಈ ಹೆಸರನ್ನ ಬಿಟ್ಟು ನೀವೇನಾದ್ರೂ ಒಂದ್ ವೇಳೆ ದೇವರನ್ನ ಜಪಿಸಿದ್ರೆ ದೇವ್ರು ನಿಮ್ಗೆ ಒಲ್ದು ಬಿಡ್ತಾ ಇದ್ದ, ಇದರಿಂದ ನಿಮಗೆ ಮುಕ್ತಿ ಸಿಗಂಗಿಲ್ಲ ಅಂತ ಹೇಳಿದ್ರು. ಬಹುಶಃ ಅಮಿತ್ ಶಾ ಅವರಿಗೆ ಗೊತ್ತಿಲ್ಲ ಅನ್ಸುತ್ತ, ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಿಂದಲೇ ಸಚಿವ ಸಂಪುಟದಲ್ಲಿ ಅವ್ರು ಕುಂತು ಮಾತಾಡುವಂತ ಅರ್ಹತೆಯನ್ನ ಬಂದಿದೆ ಅವ್ರಿಗೆ. ಆದ್ರಿಂದ ನಾವು ದೇವ್ರು ಹೆಂಗಿದಾನ ಅಂತ ಯಾರು ನೋಡಿಲ್ಲ, ದೇವ್ರು ಹೆಂಗಿದಾನ ಅಂತ ನಾವ್ ಯಾರು ನೋಡಿಲ್ಲ. ಆದ್ರೂ ಕೂಡ ನಾವು ದೇವ್ರ ನಂಬಕತ್ತೀವಿ. ಸ್ವತಃ ನಮ್ಮ ಬಾಬಾ ಸಾಹೇಬ್, ನಮ್ಮ ತಂದೆಯವರಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರೆದು ಕೊಟ್ಟು ನಮ್ಮನ್ನೆಲ್ಲರನ್ನೂ ಇವತ್ತು ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೆ ಒಂದು ಅರ್ಹರನ್ನಾಗಿ ಮಾಡಿದ್ದಾರೆ.
ಹೌದು, ನಮ್ದು ಸಂಪೂರ್ಣವಾದ ಸಪೋರ್ಟ್ ಇದೆ, ನಾವು ಬೆಂಬಲವನ್ನು ಸೂಚಿಸ್ತೀವಿ. ಯಾಕಂತ ಕೇಳಿದ್ರೆ ಇದು ಧಾರವಾಡದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಭಾರತದಂತೆಲ್ಲ ಬಂದ್ ಆಗಿದ್ದಾವೆ. ಇವತ್ತು ನಾವು ಧಾರವಾಡದಲ್ಲಿ ಮಾಡ್ತಿದ್ದೇವೆ. ಯಾಕೆ ನಾವು ಇವತ್ತು ಧಾರವಾಡದಲ್ಲಿ ಈ ಕರೆ ಇದು ಒಂದು ಬಂದ್ ಕರೆಗೆ ನಾವು ಒಗ್ಗಟ್ಟು ಇಲ್ಲೆಲ್ಲ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಕೇಳಿದ್ರೆ, ಈ ಭಾರತ ದೇಶದ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಒಂದು ರಾಜ್ಯಸಭೆ ರಾಜ್ಯಸಭೆಯನ್ನು ಭಾರತ ದೇಶದ ಚಿಂತಕರ ಚಾವಡಿ ಮೇಲ್ಮನೆ ಅಂತ ಹೇಳಿ ಕರಿತೀವಿ. ಅಂತ ಮೇಲ್ಮ ಮೇಲ್ಮನೆಯಲ್ಲಿ ಕುಂತಂತವ್ರು ಎಲ್ಲ ಯಾವತ್ತು ಒಂದು ಘನವತ ವ್ಯಕ್ತಿಗಳ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು. ಅಮಿತ್ ಶಾ ಅವ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ನೀವು ಪದೇ ಪದೇ ಅಂಬೇಡ್ಕರ್ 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 ಅವರ ಹೆಸರನ್ನು ಹೇಳುವ ಬದಲಾಗಿ ನೀವು ದೇವರ ಜಪವನ್ನು ಮಾಡಿದ್ರೆ ನಿಮಗೆ ಏಳೇಳು ಜನ್ಮದಲ್ಲಿ ಸ್ವರ್ಗ ಸಿಕ್ತಿತ್ತು ಅಂತ ಹೇಳ್ತಾರೆ. ಸೊ ಅಮಿತ್ ಶಾ ಅವರು ಈ ಮಾತನ್ನು ಹೇಳುವ ಪೂರ್ವದಲ್ಲಿ ಅಮಿತ್ ಶಾ ಅವರು ತಮ್ಮ ಬುದ್ಧಿಮಟ್ಟ ಎಷ್ಟಿದೆ ಅಂತ ಹೇಳಿ ಒಂದು ಬುದ್ಧಿಮಟ್ಟದಲ್ಲಿ ಅವರು ಮನುಸ್ಮೃತಿನೂ ಅಲ್ಲ, ಮನುವಾದಿನೂ ಅಲ್ಲ, ಒಬ್ಬ ಕೋಮುವಾದಿ ಇದ್ದಂತ ಅಮಿತ್ ಶಾ ಅವರು. ಯಾಕಂತ ಕೇಳಿದ್ರೆ ಭಾರತ ದೇಶದ ಘನ ಗೃಹ ಸಚಿವರಾದಂತ ಅಮಿತ್ ಶಾ ಅವರು ಒಂದು ಏನೇ ಮಾತಾಡ್ಬೇಕಾದ್ರೆ ಬಹಳ ಜಾಗೃತಿಯಿಂದ ಮಾತಾಡ್ಬೇಕು. ಇಡೀ ಸಮಸ್ತ ದೇಶವನ್ನೇ ಅಬ್ಸರ್ವ್ ಮಾಡ್ತಿರ್ತದೆ. ಅಂತ ಮೇಲ್ಮನೆಯಲ್ಲಿ ಕೂತಂತ ಅಮಿತ್ ಶಾ ಅವರು ಒಬ್ಬ ಘನ ಮಹಾನ್ ಭಾರತ ರತ್ನ, ಭಾರತ ಸಂವಿಧಾನ ಶಿಲ್ಪಿ, ಮಹಾನ್ ಮಾನವತಾವಾದಿ ಅಂತ ಚೇತನವಾದ ವ್ಯಕ್ತಿ ಬಗ್ಗೆ ಹಗುರವಾಗಿ ಮಾತಾಡ್ತಾರಂದ್ರೆ ಏನ್ರಿ? ಈ ದೇಶದಲ್ಲಿ ಈ ದಲಿತರ ಜನಾಂಗವನ್ನು ಉದ್ಧಾರ ಮಾಡಿದವ್ರು ಯಾರು?
ದೇವರು ಉದ್ಧಾರ ಮಾಡಿದಾನ. ದೇವರ ನಾಮಸ್ಮರಣೆ ಮಾಡಿದ್ರೆ ಇವತ್ತು ದಲಿತರು ಎಜುಕೇಶನ್ ಪಡ್ಕೊಂಡಿದಾರ. ಇವತ್ತು ಎಷ್ಟೋ ದಲಿತರು ಉದ್ಧಾರ ಆಗಿದ್ದಾರೆ. ದಲಿತರು ಇವತ್ತು ರೋಡ್ ಮ್ಯಾಗ ಬಂದು ಪ್ಯಾಂಟು ಸೂಟು ಬೂಟು ಹಾಕೊಂಡು ಒಂದು ಭಾರತ ಘನ ಘನ ದೇಶದಂತ ಗೃಹ ಸಚಿವರ ಹೇಳಿಕೆಯನ್ನು ಖಂಡಿಸ್ತಾರೆ. ಆ ಧೈರ್ಯ, ಆ ಗುಂಡಿಗೆ ಧೈರ್ಯ ಏನ್ ಬ ಏನ್ ಯಾರು ಕೊಟ್ಟಿದ್ದಾರೆ ಅಂದ್ರೆ ಭಾರತ ಸಂವಿಧಾನ ಏನಿದೆ ಅಲ್ಲ, ಭಾರತ ಸಂವಿಧಾನ ಬರೆದಂತ ಅಂಬೇಡ್ಕರ್ ಧೈರ್ಯ, ಆ ಧೈರ್ಯ, ಆ ಸಂವಿಧಾನವೇ ಇವತ್ತು ನಮಗೆ ಸ್ಫೂರ್ತಿ. ಇವತ್ತು ಯಾವುದೇ ಅಲ್ಲಿ ಪ್ರಜಾಪ್ರಭುತ್ವದ ಒಂದು ವಿರೋಧವಾಗ್ಲಿ, ಒಂದು ಸಮಾಜದ ವಿರೋಧವಾಗ್ಲಿ, ಯಾವುದೇ ವ್ಯಕ್ತಿ ಹೇಳಿಕೆ ಕೊಟ್ರೆ ಇವತ್ತು ಸಮಸ್ತ ಭಾರತ ದೇಶದ ವಿದ್ಯಾವಂತ ವರ್ಗ ಏನಿದೆ ಅಲ್ಲ, ನಾವು ನೇರವಾಗಿ ವಿತ್ ಕರೇಜ್ ನಾವು ಬಂದು ಅದನ್ನು ನಾವು ಖಂಡಿಸ್ತೀವಿ.
ಆದ್ದರಿಂದ ಅವರು ಅಮಿತ್ ಶಾ ಅವರು ಮಾತನಾಡಿದ್ದು ತಪ್ಪು. ಆದ್ದರಿಂದ ಅವರು ಸಮಾಜದ ಮುಂದೆ ಬಂದು ಮುಖ್ಯ ಸಮಾಜದ ಮುಖ್ಯ ವಾಹಿನಿಗಳಿಗೆ ಬಂದು ಕ್ಷಮೆಯಾಚನೆ ಕ್ಷಮೆ ಯಾಚಿಸಬೇಕು. ಎಲ್ರಿಗೂ ಭಾರತೀಯ ಏನಿದ್ರಲ್ಲ, ನಾವು ಹಿಂದುಳಿದಂತವ್ರು ಏನದೇವಲ್ಲ ಅದ್ರ ಅವರಷ್ಟೇ ಹೋರಾಟ ಮಾಡಾಕ್ತಿವಿ. ಯಾರಾದ್ರೂ ಉನ್ನತ ವರ್ಗದವ್ರು ಹೋರಾಟ ಮಾಡಾಕ್ತಾರೆ, ನೀವು ನೋಡಾಕ್ತೀರಿ? ಯಾರೂ ನೋಡಾಕ್ತಿಲ್ಲ. ಉನ್ನತ ವರ್ಗದವ್ರು ಯಾವತ್ತೂ ಹೋರಾಟ ಮಾಡೋದೇ ಇಲ್ಲ. ಯಾಕಂದ್ರೆ ಶೋಷಣೆ ಆಗಿರೋದು ನಮಗ, ಹಿಂದುಳಿದಂತವ್ರಿಗೆ. ಆದ್ರಿಂದ ನಾವು ಅಷ್ಟೇ ಹೋರಾಟ ಮಾಡಾಕತ್ತೀವಿ. ಆದ್ರಿಂದ ಅಮಿತ್ ಶಾ ಅವರು ಈ ಕೂಡಲೇ ಬಂದು ಕ್ಷಮೆ ಯಾಚಿಸ್ಬೇಕು. ಇಲ್ಲಾಂದ್ರೆ ಆ ನರೇಂದ್ರ ಮೋದಿ ಅವರಿಗೆ ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಅಮಿತ್ ಶಾ ಅವರನ್ನ ಆ ಗೃಹ ಸಚಿವ ಸ್ಥಾನದಿಂದ ಅವರನ್ನ ಏನ್ ಮಾಡುದು, ಕೈ ಬಿಡ್ಬೇಕು. ಕೈ ಬಿಟ್ಟ ಕೆಲಸ ಅವರಿಗೂ ಅಂಬೇಡ್ಕರ್ ಅವರ ವ್ಯಾಲ್ಯೂವನ್ನ ಗೊತ್ತು ಮಾಡ್ಬೇಕು. ನೀವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದಾನೇ ಈಗ ಸರ್ಕಾರ ಸಪೋರ್ಟ್ ಮಾಡ್ದಲ್ಲಿ ಅವ್ರು ಅಮಿತ್ ಶಾ ಅವ್ರು ಮಾತಾಡಿದ್ರು. ಒಂದ್ ವೇಳೆ ನೀವು ಸರ್ಕಾರದ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಮಾತಾಡ್ತಿದ್ರು? ಅಂಬೇಡ್ಕರ್ ಅಂತಂದ್ರೆ ಬರೀ ದಲಿತರಿಗೆ ಅಷ್ಟೇ ಸೀಮಿತ ಐತಿ, ನಿಮಗ್ ಸೀಮಿತ ಇಲ್ಲ. ಆದ್ರಿಂದ ನೀವು ದಯವಿಟ್ಟು ಒಂದ್ ಅರ್ಥ ಮಾಡ್ಕೋಬೇಕು, ಅಂಬೇಡ್ಕರ್ ಅವರು ಬರೀ ಒಂದ್ ಹೆಸರು ಅಮಿತ್ ಶಾ ಅಮಿತ್ ಶಾ ಅಂತ ಹೇಳಿ ನೀವ್ ಏನ್ ಹೇಳಿದ್ರಲ್ಲ, ಅಮಿತ್ ಶಾ ಅವ್ರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಬರೀ ಹೇಳಿದ್ದಕ್ಕನ ಇಡೀ ದೇಶಕ್ಕೆ ದೇಶ ಒತ್ತುವರಿ ಆಗ್ತತಿ. ಬರೀ ಕೇವಲ ಅಂಬೇಡ್ಕರ್ ಒಂದು ಹೆಸರಿಗೆ ಅಷ್ಟು ತಾಕತ್ತೈತಿ. ಆದ್ರಿಂದ ನೀವು ಈಗ ಈಗ ಈಗಲೇ ಎಚ್ಚೆತ್ಕೊಳ್ಬೇಕು. ಈಗ ನಿಮ್ಗೆ ಬಹುಮತ ಬರ್ಲಾರಂಗ್ ನೋಡ್ಕೊಂಡ್ರು ಏನು ನಮ್ಮ ಇದು ಕಮ್ಯುನಿಟಿ ಅವರೆಲ್ಲರೂ. ಒಂದ್ ವೇಳೆ ನೀವು ಇದೇ ಇದೇ ರೀತಿ ಅಂಬೇಡ್ಕರ್ ಬಗ್ಗೆ ಇನ್ನಷ್ಟು ಮಾತಾಡಿದ್ರಿ ಅಂತಂದ್ರ ಮುಂದಿನ ಸಾರಿ ನಿಮಗ್ ಬಹುಮತ ಬರೋದೇ ಇಲ್ಲ. ಬಹುಮತ ಬರ್ಲಿಕ್ಕೆ ಸಾಧ್ಯನೂ ಇಲ್ಲ, ನಾವು ಬಹುಮತ ಬರ್ಲಿಕ್ಕೆ ಬಿಡೋದು ಇಲ್ಲ.
ಹೊಂದಿರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಚ್ಯುತಿ ಬರತಕ್ಕಂತ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಗೃಹ ಸಚಿವರ ಹೇಳಿಕೆಯನ್ನ ಯಾವುದೇ ಕಾರಣಕ್ಕೂ ಕೂಡ ನಾವು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಹೆಸರು ಇವತ್ತು ಏನಾಗಿದೆ ಅಂದ್ರೆ ಫ್ಯಾಷನ್ ಆಗಿದೆ, ಫ್ಯಾಷನ್ ಆಗಿದೆ ಅಂತಕ್ಕಂಥ ಒಂದು ಬಹಳಷ್ಟು ಕ್ಷುಲ್ಲಕವಾಗಿರ್ತಕ್ಕಂಥ ಹೇಳಿಕೆ, ಆ ಹೆಸರನ್ನ ಬಹಳಷ್ಟು ಕ್ಷೀಣವಾಗಿ ಹೇಳ್ತಕ್ಕಂಥ ಅವರ ಒಂದು ಮನಸ್ಥಿತಿ, ಅವರ ಮನೋಧೋರಣೆ, ಅವರ ಚಿಂತನೆ. ಇವತ್ತು ಅಂಬೇಡ್ಕರ್ ಅವರನ್ನ ಒಂದ್ ಕಡೆ ಇಟ್ಕೊಂಡು ಅವರ ಸಂವಿಧಾನಕ್ಕೆ ಆ, ಮುತ್ತು ಕೊಟ್ಟು ಹಣೆ ಹಚ್ಚಿ ನಮಸ್ಕಾರ ಮಾಡಿ ಅವ್ರಿಗೆ ಏನು ಗೌರವ ಕೊಟ್ಟು ನಾವು ಸಂವಿಧಾನದ ಆ, ಏನು ಗೌರವಿಸ್ತೀವಿ ಅಂತ ಒಂದು ಪ್ರತಿಬಿಂಬಿಸ್ತಕ್ಕಂಥ ಇವರು ಅಂಬೇಡ್ಕರ್ ಹೆಸರನ್ನ ಬಹಳಷ್ಟು ಅಲ್ಪವಾಗಿ ಕಾಣ್ತಕ್ಕಂಥ ಅವರ ಹೇಳಿಕೆಯನ್ನ, ಬಾಲಿಶ ಹೇಳಿಕೆಯನ್ನ ಯಾವುದೇ ಕಾರಣಕ್ಕೂ ಕೂಡ ಈ ನೆಲದ ಮಕ್ಕಳು, ಈ ನಾಡಿನ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಅವರ ಹೇಳಿಕೆಯನ್ನ ನಾವು ಯಾವುದೇ ಕಾರಣಕ್ಕೂ ಒಪ್ಪೋದಕ್ಕಾಗೋದಿಲ್ಲ.
ನಮಗೆ ಸಂವಿಧಾನನೇ ಮುಖ್ಯ. ಯಾಕಂದ್ರೆ ನಾವು ದೇವ್ರು ನೋಡಿ ಅಲ್ರಿ ಮೇಡಮ್, ದೇವ್ರು ಹೆಂಗದನಂತ ಯಾರು ನೋಡ್ರಿ? ನೀವು ನೋಡ್ರಿ ದೇವ್ರನ್ನ.
ನೋಡೇ ಇಲ್ಲ. ನಾನು ದೇವ್ರು ನೋಡಿಲ್ಲ, ಆದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೋಡಿದೀವಿ, ನಮ್ಮ ಪೂರ್ವಜರು ನೋಡಿದ್ದಾರೆ. ನಮ್ಮ ನಮ್ಮನ್ನ ನಾವು ಇವತ್ತಿನ ಸಮಾಜದಲ್ಲಿ ನಾವು ನೆಮ್ಮದಿಯಿಂದ ಬದುಕ್ತಾ ಇದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಆದ್ರಿಂದ ನಾವು ದೇವ್ರ ಮೇಲೆ ನಂಬಿಕೆ ಇಲ್ಲ. ನಾವು ಅಲ್ಲ, ಜೀಸಸ್, ರಾಮ, ಕೃಷ್ಣ ಇವ್ರನ್ನ ಯಾರು ನಂಬಂಗಿಲ್ಲ. ನಾವ್ ಇವತ್ತು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ನಾವು ಸಮಾಜದಲ್ಲಿ ಇವತ್ತು ಒಂದು ತನ್ನ ತಿಂತಾ ಇದೀವಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾರಣ. ಆದ್ರಿಂದ ನಾನು ಅಂಬೇಡ್ಕರ್ ಅವರೇ ನನ್ನ ದೇವರು. ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳಿಗೆ ಹೋಗಿ ನೋಡಿ ನೀವು, ಯಾರಾದ್ರೂ ದೇವ್ರ ಫೋಟೋ ಹಾಕಿದಾರ? ಯಾವ್ದಾದ್ರು ದೇವ್ರ ಫೋಟೋ ಹಾಕಿದಾರ? ಅಂಬೇಡ್ಕರ್ ಫೋಟೋ ಹಾಕಿದಾರ. ಯಾಕೆ? ದೇವರಿಂದ ನ್ಯಾಯ ಸಿಕ್ಕಿಲ್ಲ, ಅಂಬೇಡ್ಕರ್ ಅವರಿಂದ ನ್ಯಾಯ ಸಿಕ್ಕಿದೆ. ಆದ್ರಿಂದ ಆದ್ರಿಂದ ನೋಡ್ರಿ, ನಾನು ದಲಿತ ಮತ್ತು ಮೈನಾರಿಟಿ ಸೇನೆ ಜಿಲ್ಲಾ ಅಧ್ಯಕ್ಷರು, ಬಾಗಲಕೋಟೆ. ನಾನು ಹೋರಾಟ ಅಂದ ತಕ್ಷಣ ಇಲ್ಲಿ ಬಂದಿದ್ದೀನಿ. ಆ, ನಾವು ಕೊನೆವರೆಗೂ, ನಮ್ಮ ಕೊನೆ ಉಸಿರೋವರೆಗೂ ಅಂಬೇಡ್ಕರ್ ಪರವಾಗಿನೇ ಹೋರಾಟ ಮಾಡ್ತೀವಿ. ನಾವು ಯಾವುದೇ ದೇವ್ರ ಪರವಾಗಿ ಹೋರಾಟ ಮಾಡೋದಿಲ್ಲ ಅನ್ನೋ ಮಾತನ್ನ ನಾ ಹೇಳಕ್ ಇಷ್ಟಪಡ್ತೀನಿ.
ಯಾಕಂದ್ರೆ ನಾವು ಸಂವಿಧಾನವನ್ನು ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬರ ಆಶಯದಂತ ನಡೆಯಕ್ಕಂತ ವಿದ್ಯಾವಂತ ವರ್ಗದ ಜನರಾಗಿದ್ದೇವೆ. ಸೊ ಹೀಗಾಗಿ ನಾವು ಅಮಿತ್ ಶಾ ಅವರಿಗೆ ಇವತ್ತ ಈ ಬಂದ ಕರೆ ಮೂಲಕ ಏನ್ ಎಚ್ಚರಿಕೆ ಕೊಡ್ತೀವಿ ಅಂದ್ರೆ, ಅಮಿತ್ ಶಾ ಅವರು ನಿಜವಾಗಿಯೂ ಈ ಭಾರತ ದೇಶದ ಏನು ನಮ್ದು ಕಾನೂನು ಇದೆ, ಕಾನೂನು ಸುವ್ಯವಸ್ಥೆಗೆ ಗೌರವ ಕೊಟ್ಟು, ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಗೌರವ ಕೊಟ್ಟು, ಅಂಬೇಡ್ಕರ್ ಅವ್ರ ಬಗ್ಗೆ ನಿಜವಾದ ಗೌರವ ಇದ್ದಿದ್ದೇ ಆದ್ರೆ ಅವರೊಂದು ಒಂದು ಪ್ರಜ್ಞಾಪೂರ್ವಕ ಒಬ್ಬ ವ್ಯಕ್ತಿ, ಒಬ್ಬ ತಿಳುವಳಿಕೆ ವ್ಯಕ್ತಿ, ಒಬ್ಬ ಉತ್ತಮ ಗೌರವ ಪ್ರಜೆ ಮನಸ್ಥಿತಿ ಹೊಂದಿದೆ ಆದ್ರೆ ಅಮಿತ್ ಶಾ ಅವರು ಕೂಡಲೇ ಈ ಕರೆಗಳನ್ನು ಎಲ್ಲಾನು ಅಬ್ಸರ್ವ್ ಮಾಡಿ ಅವರು ಸಾರ್ವಜನಿಕವಾಗಿ ಬಂದು ಕ್ಷಮೆ ಕೋರ್ಬೇಕು ಮತ್ತು ಆ ಗೃಹ ಸಚಿವ ಸ್ಥಾನ ಏನಿದೆಲ್ಲ ಅವ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕು ಅವರು. ಯಾಕಂತ ಕೇಳಿದ್ರೆ ಒಬ್ಬ ಇವತ್ತು ಭಾರತ ಸಂವಿಧಾನವನ್ನು ಇದೆಯಲ್ಲ, ಆ ಭಾರತ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವತ್ತೇನು ಸಂಸತ್ತು ಇರಬಹುದು, ವಿಧಾನಸಭೆ ಇರಬಹುದು, ವಿಧಾನ ಪರಿಷತ್ ಇರಬಹುದು, ಇವತ್ತು ಎಲ್ಲಾ ಸಭೆಗಳು ನಡೀತಿರೋದು ಭಾರತ ಸಂವಿಧಾನದ ಅಡಿಯಲ್ಲಿ. ಸೊ ಅಂತ ಅಡಿಯಲ್ಲಿ ಕೂತಂತ ಅಂತ ಕಾನೂನು ಸಂವಿಧಾನದ ಸಂಸ್ಥೆ ಆದಂತ ಅಂತ ಸಂಸ್ಥೆಗಳಲ್ಲಿ ಕೂತು ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ಯಾವುದೇ ವ್ಯಕ್ತಿ ಹಗುರವಾಗಿ ಮಾತನಾಡೋದನ್ನು ನಾವು ಖಂಡಿಸ್ತೀವಿ. ಮುಂದೊಂದು ದಿನಮಾನದಲ್ಲಿ ಇವತ್ತ ಬಿಜೆಪಿ ಪಕ್ಷದ ಅಮಿತ್ ಶಾ ಅವರು ಅಷ್ಟೇ ಅಲ್ಲ, ಇವತ್ತೆಲ್ಲ ಸರ್ವ ಪಕ್ಷಗಳಿಗೆ ನಾವು ಎಚ್ಚರಿಕೆ ಕೊಡ್ತಿದ್ದೇವೆ. ಅಂಬೇಡ್ಕರ್ ಅವ್ರ ಬಗ್ಗೆ ಯಾರಾದ್ರೂ ಹಗುರವಾಗಿ ಮಾತಾಡಿದ್ರೆ ಇವತ್ತು ಈ ದೇಶದ ಬರೇ ದಲಿತರು ಅಷ್ಟೇ ಅಲ್ಲ, ಈ ದೇಶದ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿರುವ ಪ್ರತಿಯೊಬ್ಬ ಭಾರತದ ಪ್ರಜೆಯು ಕೂಡ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡುವುದು ಇವತ್ತು ಖಂಡಿಸ್ತದ. ಇವತ್ತು ಏನಾದ್ರೂ ಅವರು ಹಗುರವಾಗಿ ಮಾತನಾಡಿದೆ ಆದ್ರೆ ಇಡೀ ಭಾರತ ದೇಶದ ಎಲ್ಲಾ ಏನು ಪ್ರಜ್ಞಾವಂತ ಜನಾಂಗ ಏನಿದೆಯಲ್ಲ ಅವರೆಲ್ಲಾ ಬೀದಿಗೆ ಇಳಿದ್ರೆ ಯಾವುದೇ ರಾಜಕೀಯ ಪಕ್ಷಗಳು ಉಳಿಯೋದಿಲ್ಲ. ರಾಜಕೀಯ ಪಕ್ಷಗಳು ಏನಾದ್ರೂ ನಡೀತಾ ಇದ್ರೆ ಅದು ಭಾರತ ಸಂವಿಧಾನದ ಅಡಿಯಲ್ಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು. ಈ ದೇಶದಲ್ಲಿ ಎಂತ ಮನಸ್ಥಿತಿ ಇತ್ತಂತ ಕೇಳಿದ್ರೆ ಮನುಷ್ಯರನ್ನು ಮನುಷ್ಯರಂತ ಕಾಣದ ಅಂತ ಸ್ಥಿತಿ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರೂ ಈ ದೇಶದಲ್ಲಿ ಹುಟ್ಟದೆ ಹೋದ್ರೆ, ಸಂವಿಧಾನವನ್ನು ಬರೆಯದೆ ಹೋದ್ರೆ ಇವತ್ತು ನಾವೆಲ್ಲರೂ ಅನಾಗರಿಕ ಅನಾಗರಿಕವಾಗಿರ್ತಿದ್ದೆವು. ಇವತ್ತೆಲ್ಲರೂ ನಾವ್ ಈ ರೀತಿಯಾಗಿ ಬದುಕ್ತಾ ಇರ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ. ಈ ದೇಶದಲ್ಲಿ ಯಾವ ದೇವರು ನಮ್ಮನ್ನು ಎಜುಕೇಶನ್ ಕೊಟ್ಟಿಲ್ಲ, ಯಾವ ದೇವರು ನಮಗೆ ಅನ್ನ ಕೊಟ್ಟಿಲ್ಲ, ಯಾವ ದೇವರನ್ನು ನಮಗೆ ಬಟ್ಟೆ ಕೊಟ್ಟಿಲ್ಲ. ಅದು ಏನಾದ್ರೂ ಇವತ್ತು ನಾವು ಶಿಕ್ಷಣವನ್ನು ಕಲ್ತಿದ್ದೇವೆ, ಇವತ್ತು ಒಳ್ಳೆ ಸೂಟು ಬೂಟು ಪ್ಯಾಂಟು ಹಾಕೊಂಡು ಸಾರ್ವಜನಿಕವಾಗಿ ಒಂದು ಘನವತ ಜೀವನವನ್ನು ನಡೆಸ್ತಾ ಇದ್ದೇವೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಈ ಭಾರತ ದೇಶವನ್ನು ನಡೆಸ್ತಾ ಇದೆ. ಅಂತ ಸಂವಿಧಾನದ ಅಡಿಯಲ್ಲಿ ನಡೆಯತಕ್ಕಂತ ಕಲಾಪಗಳನ್ನು, ಆ ಕಲಾಪಗಳಲ್ಲಿ ಮಾತನಾಡುವ ಪ್ರತಿಯೊಬ್ಬ ರಾಜಕಾರಣಿಗಳು ಈ ದೇಶದ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ನಡಿಬೇಕು.
ನಾವು ಕಡ ಖಂಡಿತವಾಗಿ ಖಂಡಿಸ್ತಾ ಇದ್ದೇವೆ. ಅವರ ಹೇಳಿಕೆಯನ್ನ ಖಂಡಿಸಿ ಇವತ್ತು ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಇಡೀ ಬಂದ್ಗೆ ಕರೆ ಕೊಟ್ಟಿದೆ. ಇವತ್ತು ಒಂದನ್ನ ಈ ನಾಡಿನಲ್ಲಿರ್ತಕ್ಕಂಥ ಯಾರು ಎಷ್ಟೇ ಆದ್ರೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಹೆಸರು ಅದು ಫ್ಯಾಷನ್ ಅಲ್ಲ. ಅಂಬೇಡ್ಕರ್ ಅಂತಕ್ಕಂಥ ಹೆಸರು ಇವತ್ತು ಪ್ರತಿಯೊಬ್ಬರು ಪ್ರತಿ ಕ್ಷಣಕ್ಕೂ ಕೂಡ ಹೇಳಿಕೊಳ್ತಕ್ಕಂಥ ಹೆಸರು. ಯಾಕಂದ್ರೆ ಅದೊಂದು ಹೆಸರಲ್ಲ, ಪ್ರತಿಯೊಬ್ಬ ವ್ಯಕ್ತಿನ ಬದುಕಿನ ಉಸಿರಾಗಿದೆ. ಆ ಉಸಿರು ಇರೋದ್ರಿಂದ ನಾವು ಇವತ್ತು ಬದುಕ್ತಾ ಇದೀವಿ. ಇವತ್ತು ನಾ ಇವತ್ತು ಶಿಕ್ಷಣ ಕಲ್ತಿದ್ದೀನಿ, ಇಷ್ಟೆಲ್ಲ ಕೂಡ ಸ್ವಾಭಿಮಾನದಿಂದ ಬದುಕು ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರ ಬಾಳಿಗೆ, ಪ್ರತಿಯೊಬ್ಬರ ಬದುಕಿಗೆ, ಪ್ರತಿಯೊಬ್ಬ ವ್ಯಕ್ತಿತ್ವಕ್ಕೆ, ಅವರ ಪ್ರತಿಯೊಂದು ಜೀವನದ ಕ್ಷಣ ಕ್ಷಣಕ್ಕೂ ಕೂಡ ಈ ದೇಶದಲ್ಲಿ ಪ್ರತಿಯೊಬ್ಬರ ಜೀವಕ್ಕೆ ಬೆಲೆಯನ್ನ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಬದುಕಿಗೆ ಬೆಲೆಯನ್ನ ಕಟ್ಟಿದಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಈ ನಾಡಿನಲ್ಲಿ ಮೂವತ್ತು ಕೋಟಿ ದೇವರಿದಾರೋ ಗೊತ್ತಿಲ್ಲ, ಮುನ್ನೂರು ಕೋಟಿ ದೇವರಿದಾರೋ ಗೊತ್ತಿಲ್ಲ, ಯಾವ ಒಬ್ಬ ದೇವರಿಂದ ನಮಗೆ ಯಾರಿಗೂ ಕೂಡ ಈ ನೆಲದ ಈ ನೆಲದ ಮಕ್ಕಳಿಗೆ ನ್ಯಾಯ ಸಿಕ್ಕಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ನಮಗೆ ನ್ಯಾಯ ಸಿಕ್ಕಿದೆ, ಬದುಕು ಸಿಕ್ಕಿದೆ, ಸ್ವಾಭಿಮಾನ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಿದೆ, ಘನತೆ ಸಿಕ್ಕಿದೆ, ಗೌರವ ಸಿಕ್ಕಿದೆ. ಇವತ್ತೆಲ್ಲರೂ ಕೂಡ ತಮ್ಮ ಇಷ್ಟದಂತೆ ಸ್ವಚ್ಛಂದವಾದ ಬದುಕನ್ನ ನಡೆಸ್ತಿದ್ದಾರೆ. ಆದ್ರೆ ಹಿಂದ್ಗಡೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರಮ, ತ್ಯಾಗ, ಪರಿಶ್ರಮ, ಅವರ ಅವರ ತ್ಯಾಗ ಪರಿಶ್ರಮದಿಂದ ಇವತ್ತೆಲ್ಲರೂ ನಾವೆಲ್ಲರೂ ಸ್ವಚ್ಛಂದ ಬದುಕನ್ನ ನಡೆಸುವಂತಾಗಿದೆ.
ಒಂದು ವೇಳೆ ಮನ ಬಂದಂತೆ ಹೇಳಿಕೆಯನ್ನು ಕೊಟ್ಟಿದೆ ಆದ್ರೆ ಈ ದೇಶದ ವಿದ್ಯಾವಂತ ವರ್ಗ ಏನಾದರೂ ರಾಜಕೀಯ ಪ್ರವೇಶ ಮಾಡಿದ್ರೆ ಇವತ್ತು ಇದ್ದಂತ ಹಳೆ ತಲೆಮಾರಿನ ರಾಜಕಾರಣಿಗಳಿಗೆ ಯಾವುದೇ ಸ್ಥಾನಮಾನಗಳು ಉಳಿಯುವುದಿಲ್ಲ. ಮುಂಬರುವ ದಿನಮಾನಗಳಲ್ಲಿ ಈ ತಾವು ಹೇ ಕೊಟ್ಟಂತ ಹೇಳಿಕೆಯನ್ನು ಅಮಿತ್ ಶಾ ಅವರು ಕೂಡಲೇ ಸಾರ್ವಜನಿಕವಾಗಿ ಬಂದು ಕ್ಷಮೆ ಕೇಳಿ ಅವ್ರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ಬೇಕಂತೇಳಿ ಆಗ್ರಹ ಪಡಿಸಿದ್ದೇವೆ. ಇಲ್ಲ, ದೇವರನ್ನು ನಂಬಲಿ, ದೇವರನ್ನು ನಂಬದೇ ಇರ್ಲಿ, ಅವ್ರವ್ರ ವ್ಯಕ್ತಿಗೆ ಅವ್ರವ್ರ ಮನಸ್ಥಿತಿಗೆ ನಾವು ಬಿಟ್ಟಿರ್ತೀವಿ. ಯಾಕಂದ್ರೆ ಸಂವಿಧಾನದಲ್ಲಿ ಹಕ್ಕಿದೆ, ಯಾವುದೇ ಧರ್ಮವನ್ನು ಆಚರಿಸಬೇಕು, ಅವ್ರು ವರ್ಷಿಪ್ ಮಾಡ್ಬೋದು, ಅದಕ್ಕೆ ನಮ್ದೇನ್ ಅಬ್ಜೆಕ್ಷನ್ ಇಲ್ಲ, ನಾವೇನು ಮಾಡೋದಿಲ್ಲ ಅವ್ರವ್ರ ವ್ಯಕ್ತಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವಹೇಳನ ಮಾಡಿದೆ ಆದ್ರೆ ಇವತ್ತ ಯಾರು ದೇವರನ್ನ ನಂಬ್ತಾರೋ ದೇವರಕ್ಕಿಂತ ಹೆಚ್ಚಾಗಿ ಅಂಬೇಡ್ಕರ್ ಅನ್ನು ನಂಬುವ ಮನಸ್ಥಿತಿಗಳು ಈ ದೇಶದಲ್ಲಿದ್ದಾವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಾಡ್ಕೊಂಡಿರಿ ಮಾತುಗಳನ್ನ ಅಂತ ಹೇಳಿದ್ದಾರೆ.
ಹ್ಮ್ ಎಸ್, ಇದಕ್ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅಮಿತ್ ಶಾ ಅವರು ಈ ಭಾರತ ದೇಶದ ಗೃಹ ಮಂತ್ರಿ ಆಗಿದ್ದು ದೇವರು ಕೊಟ್ಟ ಭಿಕ್ಷೆ ಅಲ್ಲದು, ಸಂವಿಧಾನ ಬರೆದಂತ ಅಂಬೇಡ್ಕರ್ ಅವರು ಕೊಟ್ಟಂತ ಭಿಕ್ಷೆ ತಿಳ್ಕೋಬೇಕು.
ಅದಕ್ಕೆ ಅದನ್ನೇನು ವಿದ್ಯಾವಂತ ವಿದ್ಯಾರ್ಥಿ.
ಅಮ್ ಅಮಿತ್ ಶಾ ಅವರು ಹೋಗೋ ದೇವ್ರ ಮುಂದೆ ಕೈ ಮುಗಿದ್ರೆ ದೇವ್ರವ್ರಿಗೆ ಗೃಹ ಸಚಿವ ಮಾಡಿದಾರ? ಇಲ್ಲಲ್ಲ. ಏನು ಗೃಹ ಸ ಏನ್ ದೇವರಿಂದ ಎಲೆಕ್ಟ್ ಆಗಿದಾನ? ಈ ಭಾರತ ದೇಶದ ಪ್ರಜೆಗಳಿಂದ ಎಲೆಕ್ಟ್ ಆಗಿದಾನ ಅಮಿತ್ ಶಾ ಅವರು?
ಏನ್ ಹೇಳ್ತಾರೆ? ಈ ಡೆಮೋಕ್ರಸಿ ಸಿಸ್ಟಮ್ ಅಲ್ಲಿ ರಾಜರ ಹೊಟ್ಟೆಯಿಂದ ರಾಜ ರಾಜರಾಣಿ ಹೊಟ್ಟೆಯಿಂದ ರಾಜರು ಹುಟ್ಟುವುದಿಲ್ಲ, ಈ ದೇಶದ ಮತದಾನ ಪೆಟ್ಟಿಗೆಯಿಂದ ರಾಜರು ಹುಟ್ಟತಕ್ಕಂತ ಅಂತ ಮಾತನ್ನು ಅಂಬೇಡ್ಕರ್ ಅವಾಗ್ಲೇ ಹೇಳಿದ್ದಾರೆ. ಸೊ ಹಂಗಾದ್ರೆ ಈ ದೇಶದಲ್ಲಿ ಅಮಿತ್ ಶಾ ಅವರು ಎಲ್ಲಾ ಜನರನ್ನು ಸಂಪರ್ಕ ಬಿಟ್ಟು ಎಲೆಕ್ಷನ್ ಅನ್ನು ಮಾಡಿ, ದೇವರೇ ನನಗ ಗೃಹ ಮಂತ್ರಿ ಮಾಡು, ದೇವರೇ ನನಗ ಪ್ರೈಮ್ ಮಿನಿಸ್ಟರ್ ಮಾಡತ್ ಕೇಳ್ಕೊಳ್ಳಿ. ಅಟ್ ದೇವ್ರ ಬಗ್ಗೆ ನಂಬಿಕೆ ಇದ್ದರೆ ಅಮಿತ್ ಶಾ ಅವರು ದೇವ್ರಿಗೆ ಕೇಳಿ ಅವ್ರು ಪ್ರೈಮ್ ಮಿನಿಸ್ಟರ್ ಅಲ್ಲಿ ನಾವು ಬೇಡ ಅನ್ನಲ್ಲ. ತರುಣ್ ದೊಡ್ಡಮನಿ ಅಂತೇಳಿ, research scholar, Department of Economics, Karnataka University, Dharwad.
ಅಂತ ವ್ಯಕ್ತಿಯನ್ನ ಕ್ಷಣ ಕ್ಷಣಕ್ಕೂ ಕೂಡ ಅದು ನಾವು ನಮ್ಮ ಉಸಿರು. ಅವ್ರು ಹೇಳ್ತಕ್ಕಂಥ ಪ್ಯಾಷನ್ ಅಂತ ಅಂದಿದ್ರಲ್ಲ, ಅಂಬೇಡ್ಕರ್ ಅಂತಕ್ಕಂಥ ಹೆಸರು ನಮ್ಮ ಉಸಿರು, ಅದು ಪ್ಯಾಷನ್ ಅಲ್ಲ. ಅವರ ನಾವು ಕ್ಷಣ ಕ್ಷಣಕ್ಕೂ ಕೂಡ ನೆನೆಸ್ತೀವಿ. ಅವರು ಹೆಸರಿರೋದ್ರಿಂದ ನಾವು ಇವತ್ತು ಉಸಿರ ಉಸಿರು ನಮಗೆಲ್ಲರಿಗೂ ಉಸಿರಿದೆ, ನಮ್ಮ ಬದುಕಿದೆ. ಆ ಅಂಬೇಡ್ಕರ್ ಅವರಿದ್ರೆ ಈ ನಾಡಿನಲ್ಲಿ ದಲಿತರಿಗೆ, ಹಿಂದುಳಿದರಿಗೆ, ಅಲ್ಪಸಂಖ್ಯಾತರ ಬದುಕು ಯಾವ ರೀತಿ ಇರ್ತಿತ್ತು ಗೊತ್ತಿಲ್ಲ. ಇವತ್ತು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ಹುದ್ದೆಯಲ್ಲಿ ಇಟ್ಕೊಂಡು ಈ ರೀತಿ ಬಾಲಿಶ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಈ ನಾಡಿನ ಏನು ಶೋಷಿತ ವರ್ಗಕ್ಕೆ ದೊಡ್ಡದಾಗಿರ್ತಕ್ಕಂಥ ಅವಮಾನವನ್ನ ಅಮಿತ್ ಶಾ ಮಾಡಿದ್ದಾರೆ. ಈ ಮೂಲಕ ಇವತ್ತಾದ್ರೂ ಕೂಡ ಅವರು ಎಚ್ಚೆತ್ಕೊಳ್ಬೇಕು. ಅವರು ಕೂಡ ಏನಾದ್ರೂ ಅದಕ್ಕೆ ಸಬೂಬು ಕೊಡ್ತಕ್ಕಂಥ ಹೇಳಿಕೆಗಳನ್ನ ಬಿಡಬೇಕು. ಈ ನಾಡಿನ, ಈ ದೇಶದ ಜನರ ಕ್ಷಮೆಯನ್ನ ಕೇಳಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಹೆಸರಿಗೆ ಅವ್ರಿಗೆ ಏನು ಬಳಕೆ ಮಾಡಿದ್ದಾರೆ ಅದನ್ನ ಸಬೂಬು ಕೊಡೋದನ್ನ ಬಿಟ್ಟು ಈ ನಾಡಿನ ಕ್ಷಮೆ ಕೇಳಿ ಈ ಸಂವಿಧಾನಾತ್ಮಕವಾಗಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ದಿದ್ರೆ ಏನು ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವ್ರಿಗೂ ವಿರೋಧ ಮಾಡಿದರೆ ಅದೇ ಸಂವಿಧಾನ ಅವ್ರನ್ನ ಕಿತ್ತೆಸೆಯುತ್ತೆ, ಅವ್ರು ಒದ್ದು ಓಡಿಸುತ್ತೆ ಅನ್ನೋದನ್ನ ಅವರು ತಮ್ಮಲ್ಲಿಗೆ ಎಚ್ಚರಿಕೆಯಲ್ಲಿ ಇಟ್ಕೊಳ್ಬೇಕು ಅನ್ನೋದ್ರ ಮೂಲಕ ತಮ್ಮ ಮೂಲಕ ನಾನು ತಿಳಿಯಪಡಿಸ್ತೇನೆ. ಮಹೇಂದ್ರ ದೊಡ್ಡಮನೆ, ಸಂಶೋಧನಾ ವಿದ್ಯಾರ್ಥಿ, ಕರ್ನಾಟಕ ವಿಶ್ವವಿದ್ಯಾಲಯ, ಧಾರವಾಡ.